ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಐದನೇ ತರಗತಿ ಭಾಗ ಎರಡು ಪೂರಕ ಪಾಠ ಮೆಚ್ಚಿನ ಗೊಂಬೆ. ಈ ಒಂದು ಪೂರಕ ಪಾಠದ ಮೆಚ್ಚಿನ ಗೊಂಬೆ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೊಂಬೆಗಳನ್ನು ಯಾವ ಯಾವ ವಸ್ತುಗಳಿಂದ ತಯಾರಿಸುತ್ತಾರೆ? ಮರ, ಮಣ್ಣು, ಪ್ಲಾಸ್ಟಿಕ್, ರಬ್ಬರ್, ಪಿಂಗಾಣಿ, ಬಟ್ಟೆ, ಹತ್ತಿ, ಬಿದಿರು, ಕಾಗದಗಳಿಂದ ತಯಾರಿಸುತ್ತಾರೆ. ಎಲ್ಲ ವಸ್ತುಗಳಿಂದ ಅವುಗಳನ್ನ ತಯಾರು ಮಾಡ್ತಾರೆ. ಗೊಂಬೆಗೆ ನೋವಾದರೆ ಮಕ್ಕಳು ಏನು ಮಾಡುತ್ತಾರೆ? ಗೊಂಬೆಗೆ ನೋವಾದರೆ ಎತ್ತಿ ಮುದ್ದಾಡಿ ಸಮಾಧಾನ ಮಾಡುತ್ತಾರೆ. ಇನ್ನು ಅಳುವ ಗೊಂಬೆಗೆ ಮಕ್ಕಳು ಏನೆಂದು ಹಾಡಿ ಸಮಾಧಾನ ಮಾಡುತ್ತಾರೆ? ಅಳಬೇಡ ಅಳಬೇಡ ಗೊಂಬವ್ವ, ನೀನು ಜರ್ತಾರಿ ಲಂಗ ಕೊಡಿಸುವೆನು ನಾನು ಅಂತ ಸಮಾಧಾನ ಮಾಡ. ಯಾವ ಹಬ್ಬದಂದು ಮನೆಗಳಲ್ಲಿ ಗೊಂಬೆಗಳನ್ನು ಕೂರಿಸುತ್ತಾರೆ, ಅಲಂಕರಿಸುತ್ತಾರೆ? ನಮ್ಮ ನಾಡ ಹಬ್ಬ ದಸರಾದಲ್ಲಿ ಅಲಂಕರಿಸುತ್ತಾರೆ. ಮನುಷ್ಯ, ಪ್ರಾಣಿ, ಪಕ್ಷಿ, ಕೀಟ ಇತ್ಯಾದಿಗಳು ಅಂತ ಹೇಳಲಾಗ್ತದ. ಈ ಒಂದು ಮೆಚ್ಚಿನ ಗೊಂಬೆಯ ಪಾಠದ ಪ್ರಶ್ನೋತ್ತರಗಳ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.